ಇವತ್ತೊಬ್ಬ MLA phone ಮಾಡಿದ್ರೆ ಆ MLA ಚೇಲ ಮೇಲೆ ಯಾವುದೇ ಕೇಸ್ ಹಾಕದೆ, ಅವನು ಕಾಗ್ನಿಸಬಲ್ ಅಫೆನ್ಸ್ ಮಾಡಿದ್ರು ಕೇಸ್ ಹಾಕದೆ ಪೊಲೀಸರಿಗೆ ಇನ್ನೊಬ್ಬ ದೂರ್ ಕೊಟ್ಟರು NCR ಹಾಕಿ ಕಳಿಸ್ತಾರೆ ಇವರನ್ನ. ಅದೇನೆ ಅವ MLA ಚೇಲ ಸುಳ್ಳು ಕೇಸು ನಮ್ಮ ವಿಚಾರಗಳಲ್ಲಿ ಹಲವಾರು ಕಡೆ ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ಆಗಿದೆ. MLA ಇಂದ ಫೋನ್ ಬಂತು ಅನ್ನೋ ಕಾರಣಕ್ಕಾಗಿ ಇತ್ತೀಚೆಗೆ ಆನೇಕಲ್ ಬಹಳ ದೊಡ್ಡ ಮಟ್ಟದ ಕ್ಷುಲ್ಲಕವಾದ ನಡವಳಿಕೆ ಪೊಲೀಸರು. ನಮ್ಮವರು ಕೊಟ್ಟ ದೂರನ್ನ ಎಲ್ಲ ವಿಡಿಯೋ ಮಾಡಿ ಕೊಟ್ಟಿರುವ ದೂರನ್ನ ತೆಗೆದುಕೊಂಡಿಲ್ಲ. ಆದ್ರೆ ಅವನು ಕೊಟ್ಟಿರುವ ಸುಳ್ಳು ದೂರನ್ನ ಪೊಲೀಸರು ತೆಗೆದುಕೊಂಡಿದ್ದಾರೆ. ಯಾಕೆ? ಅಲ್ಲಿನ ಒಬ್ಬ ಭ್ರಷ್ಟ ಮತ್ತು ಅಯೋಗ್ಯ ರಾಜಕಾರಣಿ MLA police ಸ್ಟೇಷನ್ಗೆ ಫೋನ್ ಮಾಡಿ ಹೇಳ್ದ ಅನ್ನೋ ಕಾರಣಕ್ಕೆ ಇಷ್ಟೇ.
ರಾಜಕೀಯ
ಹೀಗೆ ಪೊಲೀಸರು ಹಿರಿಯ ಅಧಿಕಾರಿಗಳ, ಭ್ರಷ್ಟ ಅಧಿಕಾರಿಗಳ, ಹಾಗೆಯೇ ಭ್ರಷ್ಟ ರಾಜಕಾರಣಿಗಳ ಗುಲಾಮರಾಗಿ ಅವರ ಕೈಸನ್ನೆ ಮತ್ತು ಕಣ್ಸನ್ನೆಗೆ ಕೆಲಸ ಮಾಡ್ತಿದ್ರೆ ಹೊರತು ಹಿಂದೆ ಒಂದು 30-40 ವರ್ಷಗಳಿಂದ ನಾವು ನೋಡ್ತಿದ್ದ ಈ ಒಂದಷ್ಟು ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ಸರ್ಕಾರಿ ಕೆಲಸ ಅನ್ನುವಂತಹದ್ದು ಒಂದು ಯಾವುದೋ ಒಂದು ಪೂರ್ವಜನ್ಮದ ಪುಣ್ಯದ ಕೆಲಸ. ನಾನು ಪೊಲೀಸ್ ಆಗಿದ್ದೀನಿ, ಸತ್ಯ, ನ್ಯಾಯ ಮತ್ತು ಸಂವಿಧಾನವನ್ನ ಎತ್ತಿಡಿಯೋದು ನನ್ನ ಕೆಲಸ ಅಂತ ಭಾವಿಸಿರುವಂತಹ ಪೊಲೀಸರು ಇವತ್ತು ವಿರಳವಾಗ್ಬಿಟ್ಟಿದ್ದಾರೆ. ಇಲ್ವೇ ಇಲ್ಲ ಅಂತ ಹೇಳೋದಿಲ್ಲ, ಆದ್ರೆ ಆಗ ಬಹುಸಂಖ್ಯೆಯಲ್ಲಿ ಇದ್ದಂಥವ್ರು ಈಗ ವಿರಳವಾಗ್ಬಿಟ್ಟಿದ್ದಾರೆ. ಹಾಗಾಗಿ ಇವತ್ತಿನ ನೋಡಿ, ಕಳೆದ ಒಂದು 10 ವರ್ಷದಲ್ಲಿ ನೀವು ಗಮನಿಸ್ಕೊಳ್ಳಿ, 10 ವರ್ಷಗಳ ಹಿಂದಿನ ಸಿನಿಮಾಗಳಲ್ಲಿ ಪೊಲೀಸ್ ಆಫೀಸರ್ ವೇಷ ಹಾಕುವಂತಹ ಹೀರೋ ನ್ಯಾಯ ನೀತಿಯನ್ನೇ ತಿಳಿತಾ ಇದ್ದ. ಈಗ ಯಾವ ಸಿನಿಮಾಗಳಲ್ಲೂ ಅವಾಗ ನೋಡಿದ್ರೆ ಒಂದು ಪ್ರತಿಫಲನ, ಒಂದು ಮಿರರ್ ಅನ್ಕೊಂಡಾಗ ಪೊಲೀಸ್ ಆಫೀಸರ್ ಅಪ್ಪ ಇವನು ಅಂತ ಹೇಳ್ಕೊಳ್ಳುವಂತ, ಒಳ್ಳೆ ಪೊಲೀಸ್ ಆಫೀಸರ್ ಅಂತ ಹೇಳ್ಕೊಳ್ಳುವಂತ ಯಾವ ಸಿನಿಮಾ ಬಂದಿದೆ ಅಂದ್ರೆ ಆ ಮೌಲ್ಯಗಳೇ ಇಲ್ಲ ಈಗ. ಆ ಮೌಲ್ಯ ಇದ್ದಾಗ ಅದು ಸಿನಿಮಾಗಳಲ್ಲಿ, ಕಥೆಗಳಲ್ಲಿ, ಸಾಹಿತ್ಯದಲ್ಲಿ, ಸಂಸ್ಕೃತಿಯಲ್ಲಿ, ಬೇರೆ ಬೇರೆ ಪ್ರಾಕಾರಗಳಲ್ಲಿ ಅಭಿವ್ಯಕ್ತವಾಗುತ್ತೆ. ಇವಾಗ ಪೊಲೀಸ್ ಅಂದ ತಕ್ಷಣ ಏನು, ಯಾವನೋ ರಾಜಕಾರಣಿಯ ಹಿಂಬಾಲಕ 2-1.5 ಕೋಟಿಗೆ SIಗಳು ಹರಾಜಾಗ್ತಾರೆ. ಸೊ ಹಾಗಾಗಿ ನಾನು ಇದನ್ನ ಸ್ವಲ್ಪ ವಿಸ್ತಾರವಾಗಿ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಪೊಲೀಸ್ ಇಲಾಖೆಯನ್ನ ನಾವು ಟಾರ್ಗೆಟ್ ಮಾಡಿಲ್ಲ. ಆದ್ರೆ ನಾವು ಅನ್ಯಾಯ ಕಂಡಾಗ ನಮ್ಮವರು ಹುಡುಗ, ನಮ್ಮ ಸೈನಿಕರು ಗಂಡಸರು ಮತ್ತು ಹೆಂಗಸರು ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ, ವಿಡಿಯೋ ಮಾಡಿದ್ದಾರೆ.
ಟಾರ್ಗೆಟ್ ಅಲ್ವೇ ಅಲ್ಲ, ಬಟ್ ಕಣ್ಣೆದುರಿಗೆ ಅನ್ಯಾಯ ಕಂಡ್ರೆ ಅದನ್ನ.
ನಮ್ಮನ್ನ ಕಾಪಾಡಿರೋದೇ ಆ ವಿಡಿಯೋ, ನಮ್ಮನ್ನ ಕಾಪಾಡಿರೋದೇ ಆ ವಿಡಿಯೋ.
ಖಂಡಿತ.
ಸುಮಾರು 20-30 ಪ್ರಕರಣಗಳಲ್ಲಿ ಪೊಲೀಸರು ಸಸ್ಪೆಂಡ್ ಆಗಿದ್ದಾರೆ. KRS ಪಕ್ಷದ ಕೆಲಸದಲ್ಲಿ 100 ರೂಪಾಯಿ ಲಂಚ ತೆಗೆದುಕೊಳ್ತಾ ಇದ್ದ ಅಥವಾ 200 ರೂಪಾಯಿ ಎಲ್ಲೋ ಒಂದ್ ಕಡೆ ಏನು ಪಾದಚಾರಿ ಮಾರ್ಗದಲ್ಲಿ ಇಟ್ಕೊಂಡಿರುವಂತಹ ಫುಟ್ಪಾತ್ ವ್ಯಾಪಾರಿಗಳಿಂದ ಮಾಮೂಲಿ ಮಾಡ್ತಾ ಇದ್ರು. ಅದನ್ನ ವಿಡಿಯೋ ಮಾಡಿ ತಕ್ಷಣ ಅದ್ ಮಾಡಿದ ತಕ್ಷಣಕ್ಕೆ ಅದು ಬೇರೆ ಬೇರೆ ಕಡೆಗಳಲ್ಲಿ ಮಾಧ್ಯಮಗಳಲ್ಲೂ ಬಂದು ಅಥವಾ ನಮ್ಮಲ್ಲೇನೆ ವೈರಲ್ ಆಗಿ ಅಧಿಕಾರಿಗಳ ಗಮನಕ್ಕೆ ಬಂದು ಅವರು ತಕ್ಷಣ ನೋಟಿಸ್ ಕೊಟ್ಟು ಅದನ್ನ ಸಸ್ಪೆಂಡ್ ಮಾಡಿ ಈ ತರಕ್ಕೆ ಹಲವಾರು ಪ್ರಕರಣಗಳಲ್ಲಿ ಆಗಿದೆ.
ತಮ್ಮ ಮೇಲೆ ಎಷ್ಟು ಕೇಸ್ ಇದೆ?
ನನ್ನ ಮೇಲೆ ಒಂದು ಕೇಸ್ ಇತ್ತೀಚೆಗೆ ತಾನೇ ಒಂದು ವರ್ಷದಿಂದ ಮುಗಿದಿತ್ತು, ಮತ್ತೆ ಇತ್ತೀಚೆಗೆ ತಾನೇ ಇನ್ನೊಂದು ಕೇಸ್ ಹಾಕಿದ್ದಾರೆ ಬೇತ್ಮಂಗಲದಲ್ಲಿ ಪೊಲೀಸ್.
ಅಲ್ಲ, ಇಷ್ಟೆಲ್ಲ ಹೋರಾಟಗಳಿದೆ ಬರುತ್ತೆ ಅಂತೀರ ಕೇಸು?
ಸೊ 8 ಕೇಸ್ ಇದೆ ಏಳೆಂಟು ಕೇಸ್ ಇದೆ.
ಇಷ್ಟೆಲ್ಲ ಹೋರಾಟಗಳು, ಅನ್ಯಾಯದ ವಿರುದ್ಧ ಹೋರಾಟಗಳು, ಇಷ್ಟೆಲ್ಲ ಇದ್ರೂ ರವಿಕೃಷ್ಣ ರೆಡ್ಡಿ ಅವ್ರನ್ನ ಕೇಸ್ ಹುಡ್ಕೊ ಬರ್ತವೆ.
ಅದು ಕೆಲವೊಂದು ಸಲಕ್ಕೆ ಪೊಲೀಸರು ಒತ್ತಡದಿಂದ ಮಾಡ್ತಿದ್ದಾರೆ, ತುಂಬಾ ಒತ್ತಡದಿಂದ.
ಮತ್ತೆ ಗಿರ್ಕಿ ಹೊಡೆಯೋದು ರಾಜಕೀಯನೇ.
ಯಾರಿಗೆ? ರಾಜಕೀಯ ಒತ್ತಡ ಅಥವಾ ಪೊಲೀಸರಿಗೆ ಮುಖಭಂಗವಾಗ್ಬಿಟ್ಟಿರುತ್ತೆ. ಸಾರ್ವಜನಿಕವಾಗಿ ನಾವು ಬಹಳ ಶುರುನಲ್ಲಿ ನಾವು ಯಾವತ್ತಿಗೂ ಅಷ್ಟೇ, ವಿಶೇಷವಾಗಿ ನಾವು ಒಂದಷ್ಟು ಜನ ನಮ್ಮ ಪಕ್ಷದಲ್ಲಿ ಏನು ರಾಜ್ಯ ನಾಯಕರಾಗಿರುವಂತವ್ರು ಆರಂಭದಲ್ಲಿ ನಾವು ವಿನಯದಿಂದಾನೆ ನಡ್ಕೊಂಡಿದ್ದೀವಿ. ಆದ್ರೆ ಆ ವಿನಯದಿಂದ ನಡ್ಕೊಂಡಾಗ ಇವ್ರು ನಮ್ಮನ್ನ ದಪ್ಪ ಇವ್ರು ನಾವು ಕೇಳುವಂತ ಪ್ರಶ್ನೆಗಳಿಗೆ ಅವ್ರು ಉತ್ತರ ಕೊಡೋದಿಕ್ಕಾಗದೆ ಅವರು ಡಿಫೆನ್ಸಿವ್ ಆಗಿ ಆಮೇಲೆ ಅಫೆನ್ಸಿವ್ ಆಗಿ ನಮ್ಮ ಮೇಲೆ ಕೇಸ್ ಹಾಕಿರುವಂತಹದ್ದು, ಅವರ ಅಯೋಗ್ಯತೆಯನ್ನ ಅವರ ಅಕ್ರಮವನ್ನ ಮುಚ್ಚಿಟ್ಕೊಳ್ಳೋದಕ್ಕಷ್ಟೇ. ಹಾಗಾಗಿ ಅದಕ್ಕೆ ಬೇಕಾದಂತ ರೀತಿಯಲ್ಲಿ ಅವರು ಬಣ್ಣ ಕಟ್ಟಬಹುದು, ಇನ್ನೊಂದೇನೋ ಮಾಡಬಹುದು. ಆದ್ರೆ ನಾವು ಆ ಸಂದರ್ಭದಲ್ಲಿ ಹಿಂದೆ ಸರಿದ್ರೆ ನಮ್ಮ ಮೇಲೆ ಕೇಸ್ ಆಗ್ತಾ ಇರ್ಲಿಲ್ಲ. ಆದ್ರೆ ಹಿಂದೆ ಸರಿದ್ರೆ ಏನ್ ಸಂದೇಶ ಕೊಡ್ತೀವಿ ನಾವು? ಯಾವ ತರಹದ ಸಂದೇಶ ಹೋಗುತ್ತೆ? ಹಿಂದೆ ಸರಿಬೇಕಾಗಿರೋದು ಯಾವಾಗ? ನಮ್ದು ತಪ್ಪಿದ್ದಾಗ ಮತ್ತು ಅಥವಾ ನಮ್ದು ತಪ್ಪಿಲ್ಲ ಅಂದಾಗ್ಲೂ ಈ ಪ್ರಕರಣವನ್ನ ನಾವು ಇವಾಗ ಹಿಂದೆ ತಗೊಂಡ್ರು ಅದರಿಂದನೂ ಸಮಾಜಕ್ಕೆ ಒಂದು ಒಳ್ಳೇದಾಗುತ್ತೆ ಅಂದಾಗ ಆ ತರದ್ ಯಾವುದೂ ಇಲ್ಲ. ನಾವು ಹಿಂದೆ ಸರಿಯೋದ್ರಿಂದ ಅವನ ಕೈ ಹೆಚ್ಚಾಗುತ್ತೆ, ಕಾನೂನು ಉಲ್ಲಂಘನೆ ಮಾಡ್ತಿರುವಂತಹ, ದ್ರೋಹ ಮಾಡ್ತಿರುವಂತಹ ಕೈ ಬಲ ಹೆಚ್ಚಾಗುತ್ತೆ ಹೊರತು ಯಾವ ರೀತಿಯಲ್ಲೂ ನ್ಯಾಯದ ಬಲ ಹೆಚ್ಚಾಗುದಿಲ್ಲ. ಹಾಗಾಗಿ ನಾವು ನೀವೇನಾದ್ರೂ ಮಾಡ್ಕೊಳ್ರಪ್ಪ, ನಾವಿಲ್ಲಿದ್ದೀವಿ, ನಾವ್ ಇಷ್ಟು ಮಾಡ್ತೀವಿ ಅಂತ ನಾವು ನಿಂತಾಗ, ಗಟ್ಟಿಯಾಗಿ ನಿಂತಾಗ ಅವರು ವಿಧಿ ಇಲ್ಲದೆ ನಮ್ಮ ಮೇಲೆ ಸುಳ್ಳು ದೂರುಗಳನ್ನ ದಾಖಲಿಸಿದ್ದಾರೆ, ಈಗಲೂ ದಾಖಲಿಸ್ತಾನೆ ಇದ್ದಾರೆ. ಈಗ ಆಕ್ಚುಲಿ ಇವತ್ತು ನಾವಿಲ್ಲಿ ಮಾತಾಡ್ತಾ ಇದ್ವಿ, ನಮ್ಮ ಪಕ್ಷದ ಎರಡು ಸೈನಿಕರು, ಇಬ್ಬರಲ್ಲ ಮೂವರು ಪೊಲೀಸ್ ಸ್ಟೇಷನ್ ಅಲ್ಲಿ ಇದು ಜೈಲಲ್ಲಿದ್ದಾರೆ, ಪರಪ್ಪನಗ್ರಹದ ಜೈಲಲ್ಲಿದ್ದಾರೆ ಮೂವರು. ಈಗ ನಾವು ಮಾತಾಡ್ತಿರುವಂತಹ ಸಂದರ್ಭದಲ್ಲಿ ಎರಡು ಪ್ರತ್ಯೇಕ ಪ್ರಕರಣಗಳಲ್ಲಿ, ಇನ್ನೊಂದೆರಡು ಕಡೆ ಬೇಲ್ ಓಡಾಡ್ತಾ ಇದ್ದಾರೆ. ಎಲ್ಲಾ ಪ್ರಕರಣಗಳಲ್ಲೂ ಬೇರೆ ಬೇರೆಯವರ ಪ್ರೇರಣೆಯಿಂದ, ಅಂದ್ರೆ ಕೆಟ್ಟ ಪ್ರೇರಣೆಯಿಂದ, ಪ್ರಚೋದನೆಯಿಂದ ಪೊಲೀಸರು ಕೇಸ್ ದಾಖಲಿಸ್ಕೊಂಡಿರೋದು. ಅಲ್ಲಿ ಪ್ರೈಮ್ ಆಫೀಸ್ ಈಗ ನಾ ಆಕ್ಚುಲಿ ಒಂದು ಸುಮ್ಮನೆ ಒಂದು ವಿಚಾರ ಹೇಳ್ತೀನಿ. ವಿಶೇಷವಾಗಿ ನಮ್ಮ ದೇಶದ SC ST ಜನವರ್ಗದವರಿಗೆ, ದಲಿತರಿಗೆ ಅಟ್ರಾಸಿಟಿ ಕೇಸ್ ಅನ್ನುವಂತಹದ್ದು ಅವರ ಮೇಲೆ ಆಗುವಂತಹ ದಬ್ಬಾಳಿಕೆಯನ್ನ ತಡೆಯೋದಕ್ಕೆ ಕೊಟ್ಟಂತ ದೊಡ್ಡ ಗುರಾಣಿ. ಅದನ್ನ ಬಳಸ್ಕೊಂಡು ಕಳೆದ 30, 40, 50 ವರ್ಷದಲ್ಲಿ ಆ ವರ್ಗ ಸಶಕ್ತವಾಗ್ತಾ ಬಂದಿದೆ. ಹಾಗಾಗಿ ಆದ್ರೆ ಅದರ ದುರುಪಯೋಗ ಒಂದಷ್ಟು ಮಟ್ಟದಲ್ಲಿ ಆಗ್ತಾ ಇದೆ. ಅದು ದುರುಪಯೋಗದ ಬಗ್ಗೆ ನಾನು ಅದರಿಂದಾಗಿ ಇದನ್ನ ನಾವು ವೀಕ್ ಮಾಡ್ಬೇಕು ಅಂತ ಹೇಳೋದಿಲ್ಲ. ಆದ್ರೆ ಅದು ಏನ್ ಹೇಳುತ್ತೆ ಸಾರ್ವಜನಿಕವಾಗಿ, ಈಗ ನಾನು ನೀವು ನಿಮ್ಗೆ ನೀವು ಯಾವ ಜಾತಿ ನನಗೆ ಗೊತ್ತಿರಲ್ಲ ಅಥವಾ ನಾನು ಗೊತ್ತಿರಬಹುದು, ನಾವು ನೀವಿಬ್ಬರೇ ಮಾತಾಡ್ಕೊಳ್ಳುವಾಗ ಫೋನಲ್ಲೋ ವೈಯಕ್ತಿಕವಾಗಿ ಮಾಡ್ಕೊಳ್ಳುವಾಗ ಜಾತಿ ಹಿಡಿದು ಕೆಲವೊಂದ್ಸಲ ಬೈದ್ರು ಅದು ಜಾತಿ ನಿಂದನೆ ಆಗೋದಿಲ್ಲ. ಜಾತಿ ನಿಂದನೆ ಎಲ್ಲ ಆಗುತ್ತೆ. ನೀವು ಒಂದು ಸಾರ್ವಜನಿಕವಾಗಿ ಆ ವ್ಯಕ್ತಿಯನ್ನ ಜಾತಿ ಹಿಡಿದು ಆತನ ಮೇಲೆ ಒಂದು ಶೋಷಣೆ ಮಾಡುವಂಥದ್ದು, ದಬ್ಬಾಳಿಕೆ ಮಾಡುವಂಥದ್ದು, ಆತನನ್ನ ಅವಮಾನಿಸುವಂಥದ್ದು ಆದಾಗ ನಮ್ಗಿಬ್ರು ಪರಿಚಯ ಇದೆ, ನಾವು ಮಾತಾಡ್ತಿರುವಾಗ ಏನೋ ಆಗುತ್ತೆ. ನೀವು ಅದು ಹಲ್ಲೆ ಆದಾಗ ದೂರು ಕೊಡ್ಬಹುದು, ಆವಾಗ ಮತ್ತೆ ನಿಮಗೆ ಕಾನೂನು ಸಪೋರ್ಟ್ ಬರುತ್ತೆ. ಅದೇ ಬಾಯಿ ಮಾತಲ್ಲಿ ಬಂದಿದ್ದಕ್ಕೆ ಕಾನೂನು ಇರೋದು ಹೇಳ್ತಾ ಇದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಈಗ ನಾನು ನೀವು ಮಾತಾಡ್ತಿರುವಾಗ ಇನ್ಯಾವುದೋ ಒಂದು ವ್ಯಕ್ತಿ ಬಗ್ಗೆ ಫೋನಲ್ಲಿ ಮಾತಾಡ್ತಿದ್ದೀವಿ, ನಾನು ಒಂದ್ ಯಾವ್ದೋ ವ್ಯಕ್ತಿ ಬಗ್ಗೆ ನಿಮ್ ಜೊತೆ ಮಾತಾಡ್ತಿರೋ ಆ ವ್ಯಕ್ತಿಯನ್ನ ಬೈಕೊಂಡೆ, ಜಾತಿ ಹಿಡದೆ ಬೈದೆ ಅನ್ಕೊಳ್ಳಿ. ಈಗ ಆ ವ್ಯಕ್ತಿ ಇಲ್ಲಿ ಇಲ್ವೇ ಇಲ್ಲ. ಆ ವ್ಯಕ್ತಿಗೆ ನೀವು ಫೋನ್ ರೆಕಾರ್ಡ್ ಮಾಡಿ ಕೊಟ್ರಿ, ಆ ವ್ಯಕ್ತಿ ಅದನ್ನ ತಗೊಂಡು ಪೊಲೀಸ್ ಸ್ಟೇಷನ್ ಅಲ್ಲಿ ಈ ತರ ಇವರು ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಕೊಟ್ರು. ಅದು NCR ಆಗೋದಿಕ್ ಲಾಯಕ್ಕಿಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ, ಕಾನೂನು ಇರೋದು ಹಾಗೆ. ಯಾಕಂದ್ರೆ ಆ ವ್ಯಕ್ತಿನ ಸಾರ್ವಜನಿಕವಾಗಿ ಎಲ್ಲೂ ನಿಲ್ಸಿಲ್ಲ, ಆ ವ್ಯಕ್ತಿ ಸ್ಥಳದಲ್ಲೇ ಇಲ್ಲ. ನಾವು ನೀವು ಮಾತಾಡ್ತಿರುವಾಗ, ನಾನು ಮಾತಾಡುವಾಗ, ನಾನು ನೀವು ಮಾತಾಡುವಾಗ ಯಾರ್ಯಾರ ಬಗ್ಗೆನೋ ಎಷ್ಟು ಕ್ಷುಲ್ಲಕವಾಗಿ ಮಾತಾಡ್ತಿರ್ತೀವಿ ಅಲ್ವಾ ಇನ್ನೊಬ್ಬರ ಬಗ್ಗೆ.
ಅಲ್ಲ, ಆಡು ಭಾಷೆಯಲ್ಲಿ ಕ್ಯಾಶುವಲ್ ಆಗು ಮಾತಾಡ್ತೀವಿ. ಹೌದು, ಅದು ಸ್ನೇಹದಲ್ಲಿ ಸಾಕಷ್ಟು ಮಾತಾಡ್ತೀವಿ.
ಈ ದೇಶದ ದೊಡ್ಡ MLA ಇರ್ಬೋದು, MP ಇರ್ಬೋದು, ಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಅವ್ರ ಬಗ್ಗೆನೂ ನಾವು ಮಾತಾಡ್ಕೊಂಡಿರ್ತೀವಿ. ಹಾಗಂತೇಳಿ ಆ ವ್ಯಕ್ತಿ ಬಗ್ಗೆ ನಾವು ಸಾರ್ವಜನಿಕವಾಗಿ ಮಾತಾಡಿದೀವಿ ಅಂತ ಎಲ್ಲರೂ ದೂರ ಆಗಿರೋದು ಕೇಳಿದ್ದೀರಾ? ಇಂತಹ ಒಂದು ಪ್ರಕರಣದಲ್ಲಿ, ಕ್ಷುಲ್ಲಕವಾದಂತಹ ಪ್ರಕರಣದಲ್ಲಿ ಕೇಸ್ ನಡೀತಿದೆ ಇವತ್ತು ಬೊಮ್ಮನಹಳ್ಳಿ. ಸೊ ಹಾಗಾಗಿ ಎಲ್ಲ ಪೊಲೀಸರು, ಬಹಳ ಜನ ಪೊಲೀಸ್ ಈ ತರ ಮಾಡುವಂತವ್ರು ಇಲ್ಲ ದುರಹಂಕಾರಿಗಳು, ಇಲ್ಲ ದುಡ್ಡಿಗೆ, ಇಲ್ಲ ಪ್ರಭಾವಕ್ಕೆ, ಇಲ್ಲ ಸೇಡಿಗೆ, ಸೇಡುಗಳು.
ಸರ್, ಒತ್ತಡಕ್ಕೆ ಸೇಡು
ಆ ಭಾಗದಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಏನಾದ್ರೂ ಪೊಲೀಸರು ಮಾಡ್ತಿರುವಂತ ಅನ್ಯಾಯವನ್ನ, ದೌರ್ಜನ್ಯವನ್ನ ತೋರಿಸಿದ್ರೆ, ಮತ್ತೆ ಪದೇ ಪದೇ ಪೊಲೀಸರಿಗೆ ಇದು ಮಾಡ್ಬೇಡಿ ಮಾಡ್ಬೇಡಿ ಅಂತ ಸಾರ್ವಜನಿಕವಾಗಿ ಹೇಳ್ತಾ ಇದ್ರೆ ಅವ್ರಿಗೊಂದು ಮುಗ್ಗುಲ ಮುಳ್ಳು ಅಂತಾರಲ್ವ, ಆ ತರಕ್ಕಾಗಿ ಕಾದ್ಕೊಂಡಿದ್ದು ಬೇಕಾದ್ರೆ ಅವರೇ ಕೆಲವೊಂದ್ ಕಡೆ ಪ್ರಚೋದನೆ ಕೊಟ್ಟು ಮಾಡಿದ್ದಾರೆ. ನಾವು ಕೇಳ್ತಿರೋದು ಇವೆಲ್ಲ ಮಾಡ್ಬೇಡಿ, ನೀವು ನಾಡ್ ಕಟ್ಟುವಂತ ಕೆಲಸ ಮಾಡ್ಬೇಕು, ಸಂಬಳ ತೆಗೆದುಕೊಂಡು ನಾಡ್ ಕಟ್ಟಬೇಕು ನೀವು. ನಾವು ಸಂಬಳ ಇಲ್ಲದೇನೆ ಜನರಿಗಾಗಿ ನಾವು ನಾಡ್ ಕಟ್ಟಬೇಕು ಅಂತ ಕೆಲಸ ಮಾಡ್ತಾ ಇದ್ವಿ. ಹಾಗಾಗಿ ಇದನ್ನ ನೀವು ಸಮಚಿತ್ತದಿಂದ, ಪ್ರಾಮಾಣಿಕತೆಯಿಂದ ಗಮನಿಸಿ, ವಿವೇಚನೆಯನ್ನ ಮತ್ತು ನ್ಯಾಯವಂತಿಕೆಯನ್ನ ಬೆಳೆಸ್ಕೊಂಡು ಗಮನಿಸಿ ಅಂತ ಹೇಳ್ಕೊಳ್ತೀವಿ. ಅದು ಬಹಳಷ್ಟು ಬದಲಾವಣೆ ಆಗಿದೆ. ಹಾಗೆ ಆಕ್ಚುಲಿ ಆಗ ನೋಡಿದ್ರೆ ನಮ್ಗೆ ಹಲವಾರು ಕಡೆಗಳಲ್ಲಿ ಪೊಲೀಸರು, ಪ್ರಾಮಾಣಿಕ ಪೊಲೀಸರು ಬಂದು ಪಕ್ಷದ ದೇಣಿಗೆ ಡಬ್ಬಕ್ಕೆ ದುಡ್ಡು ಹಾಕಿದ್ದಾರೆ, ನಮಗೆ ಊಟ ಕೊಡ್ಸಿದ್ದಾರೆ. ಬೇಡ ಅಂತ ಹೇಳೋ ಬೇಡ ಬೇಡ, ಯಾಕಂದ್ರೆ ನಾವು ಪೊಲೀಸರಿಂದ ಯಾವುದೇ ಸಂದರ್ಭದಲ್ಲೂ ಏನು ತಗೊಳ್ಳುವಂತ ಕೆಲಸ ಮಾಡಲ್ಲ. ಆದ್ರೆ ಬಲವಂತ ಮಾಡಿ ಒಂದು ರೀತಿಯಲ್ಲಿ ದಬ್ಬಾಳಿಕೆ ಮಾಡುವಂತ ರೀತಿಯ ಬಲವಂತ, ಇಲ್ಲ ಸರ್ ನೀವು ತಗೊಳ್ಳೇಬೇಕು, ಏನಾದ್ರೂ ಆಗ್ಲಿ,
ಇದು ಕಾಂಪ್ರಮೈಸ್.
ಅಲ್ಲ ಅಲ್ಲ ಕಾಂಪ್ರಮೈಸ್ ಅಲ್ಲ, ಟೀ ಕಾಫಿ ಕೊಡ್ಸಿದ್ದಾರೆ ಪ್ರೀತಿಗೆ, ಪ್ರೀತಿಗೆ ಪ್ರೀತಿಯಿಂದ ನೀವು ತಗೊಳ್ಳೇಬೇಕು, ನಮ್ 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 ಕಾಫಿ ನೀವು ಕುಡಿಲೇಬೇಕು ಅಂತ ಹೋಟ್ಲ್ಗಳಲ್ಲಿ ದುಡ್ಡು ಕೊಟ್ಟು ಕಾಫಿ ಕೊಡ್ಸಿದ್ದಾರೆ.
ಹಾ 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 ಆ ರೀತಿಯಾಗಿ ಸರ್, ಈಗ ನಾನು ನಿಮ್ಮ ಬಗ್ಗೆ ತಿಳ್ಕೊಂಡು ಖುಷಿ ಆಯ್ತು.
ಹಾಗೆ
ನಮ್ಮ ಜಿಲ್ಲೆ ಜನತನು ನೋಡುತ್ತೆ. ರಾಜಕೀಯ ಅಂತ ಬಂದಾಗ ಇಲ್ಲಿ ನಿಮಗೆ ಭ್ರಷ್ಟತೆ ಇದ್ದಿರತಕ್ಕಂಥ ಪಕ್ಷಗಳು ಇದೆ ಅಂತ ಅನ್ಸುತ್ತೆ ನನಗೆ.
ಇದು ಭ್ರಷ್ಟತೆ ಇಲ್ಲದಂತ ಪಕ್ಷಗಳು ಇವೆ. ಆದರೆ ಇವತ್ತು ಭ್ರಷ್ಟಾಚಾರ ಅನ್ನುವಂತಹದ್ದು ಸರ್ವಮಾನ್ಯ ಆಗಿರುವಂತಹ ಸಂದರ್ಭಗಳಲ್ಲಿ ಅಂತಹ ಕೆಲವು ಪಕ್ಷಗಳಿಗೆ ಮಾನ್ಯತೆ ತುಂಬಾ ಕಡಿಮೆ ಇದೆ. ಭ್ರಷ್ಟಾಚಾರ ಮಾಡಬಾರದು, ನಾವು ಯಾವುದೇ ಕಾರಣಕ್ಕೂ ಹಣ ಮತ್ತು ಜಾತಿ ಈ ತರದ ವಿಚಾರಗಳನ್ನ ಇಟ್ಕೊಂಡು ಕೆಟ್ಟ ರಾಜಕಾರಣ ಮಾಡಬಾರ್ದು ಅನ್ನುವಂತಹ ಕೆಲವು ಪಕ್ಷಗಳು, ಗುಂಪುಗಳು ಇದಾವೆ. ನಾನು ಯಾಕಂದ್ರೆ ಅಂತ ಪಕ್ಷಗಳಲ್ಲಿ ನಾನು ಇದ್ದೆ. ಲೋಕಸತ್ತಾ ಅನ್ನುವಂಥ ಪಕ್ಷ ಹಾಗೆ ಇತ್ತು, ಆಮ್ ಆದ್ಮಿ ಪಾರ್ಟಿ ಒಂದು ಹಂತದ ತನಕ ಹಾಗೆ ಇತ್ತು. ತದನಂತರ ಅವರು ಯಾವ್ಯಾವ ಕಾರಣಕ್ಕಾಗಿ ಹೇಗೆ ರಾಜಿ ಮಾಡ್ಕೊಂಡಿದ್ದಾರೋ ಅದನ್ನ ಅದು ಮುಂದಿನ ದಿನಗಳಲ್ಲಿ ಇತಿಹಾಸವಾಗಿ ದಾಖಲಾಗುತ್ತೆ. ಈಗ ಸದ್ಯಕ್ಕೆ ಇರುವ ಹಾಗೆ ಅಲ್ಲಿ ಒಬ್ಬ ಮುಖ್ಯಮಂತ್ರಿ ಜೈಲಲ್ಲೇ ಇದ್ದಾರೆ. ಹಾಗಾಗಿ ಆದ್ರೆ ಆ ಪಕ್ಷ ನಾನು ಅಲ್ಲಿ ಅಭ್ಯರ್ಥಿಯಾಗಿ ನಾನು ಒಂದೆರಡು ವರ್ಷ ಅಲ್ಲಿ ಕೆಲಸನೂ ಮಾಡಿರೋ ಕಾರಣದಿಂದಾಗಿ ಆ ಸಂದರ್ಭದಲ್ಲಿ ನಾವಿದ್ದಾಗ ಅಂತೂ ಯಾವುದೇ ತರಹದ ಭ್ರಷ್ಟಾಚಾರ, ಹಣದ ದುರುಪಯೋಗ ಇವೆಲ್ಲ ಇರಲಿಲ್ಲ. ಜನಸಾಮಾನ್ಯರು ಹೇಗೆ ನಮ್ಮ ಶಾಂತವೇರಿ ಗೋಪಾಲಗೌಡರು 60 ವರ್ಷಗಳಿಂದನೇ ಒಂದು ಓಟು ಒಂದು ನೋಟು ಅಭಿಯಾನದ ರೀತಿಯಲ್ಲಿ ಮಾಡಿ ಜನರಿಂದ ದೇಣಿಗೆ ಸಂಗ್ರಹಿಸಿ ಅವರು ಪಕ್ಷವನ್ನ ಮತ್ತು ಚುನಾವಣೆಯನ್ನು ನಡೆಸ್ತಾ ಇದ್ರು, ಅದೇ ರೀತಿಯಲ್ಲಿ ಅದು ಇತ್ತು. ಈಗ ನಮ್ಮ ಪಕ್ಷ ಈಗ ನಾವು ಕಳೆದ 5 ವರ್ಷಗಳಿಂದ ಸುಮಾರು 2 ಕೋಟಿ ರೂಪಾಯಿ ತನಕ ಜನರಿಂದ ದೇಣಿಗೆ ಬಂದಿದೆ, ಬೇರೆ ಬೇರೆ ಮಾರ್ಗ ರೂಪದಲ್ಲಿ, ಅಂದ್ರೆ ವಸ್ತುವಾಗಿ, ಸದಸ್ಯತ್ವದಲ್ಲಿ ಜನನೇ 10, 50, 100 ಸಾವಿರ ಸ್ವಇಚ್ಛೆಯಿಂದ ಕೊಟ್ಟಿರುವಂತಹದ್ದು.
ಸ್ವಇಚ್ಛೆಯಿಂದ
ಸೊ ಹಾಗಾಗಿ ಈಗ ನಮ್ದು ಪೂರ್ತಿಯಾಗಿ ಈಗ ನೀವು KRS party balance sheet ಅಂತ ಒಂದು ವರ್ಡ್ ಹ್ಯಾಶ್ ಟ್ಯಾಗ್ ಹಾಕಿದ್ರೆ ಫೇಸ್ಬುಕ್ ಅಲ್ಲಿ ನಮ್ಮ ಪಕ್ಷ ಕಳೆದ 2 ವರ್ಷ 3 2.5 ವರ್ಷಗಳಲ್ಲಿ, ಯಾಕಂದ್ರೆ ನಾವು 1 ವರ್ಷ 2 ವರ್ಷ ಮಾಡಿರ್ಲಿಲ್ಲ, ಆರಂಭದಲ್ಲಿ ಏನೂ ದೇಣಿಗೆ ಇರ್ತಾ ಇರ್ಲಿಲ್ಲ. ಆದ್ರೆ ಯಾವಾಗ ನಾವು ಆನ್ಲೈನ್ ದೇಣಿಗೆ, ಆನ್ಲೈನ್ ಮೆಂಬರ್ಶಿಪ್ ಮಾಡೋಕೆ ಶುರು ಮಾಡಿದ್ವೋ ಆವಾಗಲಿಂದ ನಿರಂತರವಾಗಿ ನಾವು ಆ ಪ್ರತಿ ತಿಂಗಳ ನಮ್ಮ ಲೆಕ್ಕಪತ್ರ ಅದೇ ಇದು ಆಯ ವ್ಯಯವನ್ನ ಜನರ ಮುಂದೆ ಇಡ್ತಾ ಇದ್ದೀವಿ. ಸೊ ಈಗ ನನ್ನ ಪೇಜಲ್ಲಿ ಹೋಗಿ ನೀವು ಸರ್ಚ್ ಮಾಡಿದ್ರೆ KRS party balance sheet ಅಂತ ಕಳೆದ 2024ರ ಮೇ ತಿಂಗಳಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಖರ್ಚು ಮಾಡಿರುವುದು ಯಾವ್ಯಾವ ಬಾಬತ್ತಿಗೆ ಮತ್ತು ಅದಕ್ಕೆ ಯಾವ್ಯಾವ ಬಾಬತ್ತಿನಿಂದ ಆದಾಯ ಎಲ್ಲದಕ್ಕೂ.
ಎಲ್ಲದಕ್ಕೂ ಲೆಕ್ಕ ಇದೆ.
ಪ್ರತಿ ವರ್ಷ ನಾವು ಈಗ ಆಕ್ಚುಲಿ ಇನ್ನೊಂದು 15-20 ದಿವಸದಲ್ಲಿ ಕಳೆದ ವರ್ಷದ ಕಳೆದ ಫೈನಾನ್ಷಿಯಲ್ ಇಯರ್ 23-24, 23 May April ಇಂದ 24 ಮಾರ್ಚ್ ಎಂಡ್ ತನಕ ಏನು ಫೈನಾನ್ಷಿಯಲ್ ಇರುತ್ತೆ, ಅದ್ರದ್ದು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಬೇಕಾಗುತ್ತೆ.
ಸರ್, ನೇರವಾಗಿ ನಾನು ಶಿಗ್ಗಾಂವ್ ಕ್ಷೇತ್ರಕ್ಕೆ ಬರ್ತೀನಿ. ಶಿಗ್ಗಾಂವ್ ಕ್ಷೇತ್ರ ಅಂದ ತಕ್ಷಣ ಮೊದಲು ನೆನಪಾಗುತ್ತೆ ಬೊಮ್ಮಾಯಿ. 4 ಬಾರಿ ವಿಜೇತರಲ್ಲಿ ಗೆಲುವು, ಶಾಸಕರಾಗಿ, ಸಚಿವರಾಗಿ, CM ಕೂಡ ಆಗ್ತಾರೆ. ಇಂಥ ಭದ್ರಕೋಟೆ ಆಗಿರ್ತಕ್ಕಂಥದ್ದು ಬಿಜೆಪಿ ಭದ್ರಕೋಟೆ ಒಂದ್ ಕಡೆ, ಅದಕ್ಕೆ ಅಷ್ಟೇ ಟಕ್ಕರ್ ಕೊಡ್ತಕ್ಕಂಥ ಕಾಂಗ್ರೆಸ್ ಪಕ್ಷ ನಿಂತು. ಎರಡು ಪಕ್ಷ ದೊಡ್ಡ ಜಿದ್ದಾಜಿದ್ದಿ ನಡ್ತಕ್ಕಂಥ ಸಂದರ್ಭದಲ್ಲಿ KRS ಪಕ್ಷದಿಂದ ರವಿಕೃಷ್ಣ ರೆಡ್ಡಿ ಅವರು ಕೂಡ ಇಲ್ಲಿ ಸ್ಪರ್ಧೆ ಮಾಡೋಕೆ ತಯಾರಾಗಿದ್ದಾರೆ. ಯಾವ ಲೆಕ್ಕಾಚಾರದಲ್ಲಿ ನಿಂತ್ಕೊಳ್ತಾರೆ?
ಶಿಗ್ಗಾವಿ ನನಗೆ ಗೊತ್ತಿರುವ ಹಾಗೆ basavaraj bommaiಯವರ ಏನು ಸ್ವಂತ ಕ್ಷೇತ್ರ ಅಲ್ಲ, ಅವರು ತಂದೆ ಕುಂದಗೋಳದವರು, ಮತ್ತೆ ಅವ್ರ ತಂದೆಯವರು ಎಲೆಕ್ಷನ್ ನಿಂತಿದ್ದು ಹುಬ್ಳಿಯಲ್ಲಿ. ಆದ್ರೆ ಧಾರವಾಡ ಜಿಲ್ಲೆ, ಅವಿಭಜಿತ ಧಾರವಾಡ ಜಿಲ್ಲೆ, ಅದರಲ್ಲಿ ಏನು ಬೇರೆ ಅಭಿಪ್ರಾಯಗಳಿಲ್ಲ. ಶಿಗ್ಗಾವಿಲಿ ಇವರು MLC ಆಗಿದ್ದವರು MLA ಆಗ್ಬೇಕು ಅಂತ ಬಂದಾಗ ಇಲ್ಲೊಂದಷ್ಟು ಪಾದಯಾತ್ರೆ ಎಲ್ಲ ಮಾಡಿದ್ರು ಆವತ್ತು ಅವರು. ಆಮೇಲೆ ಅದಾದ್ಮೇಲೆ ಬಹಳ ವರ್ಷ MLA, ಇಲ್ಲಿ MLA ಆದ್ಮೇಲೆ 2-3 ಸಲಕ್ಕೆ ಅವರಿಗೆ ಮಂತ್ರಿ ಆಗುವ, ಒಂದ್ಸಲ ಮುಖ್ಯಮಂತ್ರಿ ಆಗುವ ಅವಕಾಶವೂ ಸಿಕ್ತು. ಆದ್ರೆ ಆ ಸಂದರ್ಭದಲ್ಲಿ ಅವರು ಇಲ್ಲಿ ಏನು ಹರಿಯುವ ನೀರಾವರಿ ಬದಲಿಗೆ ಹನಿ ನೀರಾವರಿಗೆ ಗಮನ ಹಾಕೊಂಡು ಒಂದಷ್ಟೇನೋ ಮಾಡಿದ್ದೀನಿ ಅಂತ ಹೇಳಿದ್ರು.
ಕೆಲಸ
ಒಂದು ಭಾಗ ಅರೆಮಲೆನಾಡು, ಇನ್ನೊಂದಷ್ಟು ಭಾಗ ಬಯಲುಸೀಮೆಯ ಭಾಗ. ಆದ್ರೆ ನಾವು ನೋಡಿದ ಹಾಗೆ ಇದು ತುಂಬಾ ಭದ್ರಕೋಟೆ ಅಂತೇನಿಲ್ಲ. basavaraj bommaiಯವರು 3 ಚುನಾವಣೆಗಳಲ್ಲಿ 10,000 ರಿಂದ 15,000 ಓಟಲ್ಲಿ ಗೆದ್ದಿದ್ರು. ಯಾವ ಕಡೆ ಬೇಕಾದ್ರೂ ಆಗ್ಬೋದಿತ್ತು ಅದು. ಆದರೆ ಇಲ್ಲಿ ಕಾಂಗ್ರೆಸ್ ಸರಿಯಾದ ನಾಯಕತ್ವ ಇಲ್ಲದೆ ಇರುವಂತಹದ್ದು, ಬೇರೆ ಬೇರೆ ಕಾರಣಗಳು, ಆಮೇಲೆ ಸ್ವಲ್ಪ ದೊಡ್ಡ ಮನುಷ್ಯರಿಗೆ ಬೇರೆ ಬೇರೆ ಪಕ್ಷಗಳಲ್ಲಿ ಹೊಂದಾಣಿಕೆ ರಾಜಕಾರಣ ಇದೆ.
ಒಪ್ಕೋತೀರ ಅದನ್ನ?
ಖಂಡಿತವಾಗಿ. ಈಗ ಬೆಂಗಳೂರಲ್ಲಿ ಕೆಲವು ರಾಜಕಾರಣಿಗಳು ಇರುವಂತ ಜಾಗದಲ್ಲಿ ಬಿಜೆಪಿ ಬೇಕು ಅಂತ ರಾಮಲಿಂಗಾರೆಡ್ಡಿ, KJ George, ಈ ತರ ಕೆಲವೊಂದಷ್ಟು ರಾಜಕಾರಣಿಗಳು ಬೆಂಗಳೂರಲ್ಲಿ ಇದ್ದಾರೆ. ಬಿಜೆಪಿ ಬೇಕು ಅಂತಾನೆ ವೀಕ್ ಕ್ಯಾಂಡಿಡೇಟ್ ನ ಸಿದ್ದರಾಮಯ್ಯನವ್ರಿಗೆ ಈ ಸಲ ಸ್ವಲ್ಪ ಪೈಪೋಟಿ ಬಂತು. ಈ ಸಲ ಜನ ಮಾತಾಡ್ತಿರೋದೇನು, ವಿಜಯೇಂದ್ರನು ಸೋತ್ಬಿಡ್ತಿದ್ದ ಇಲ್ಲಿ ಶಿಕಾರಿಪುರದಲ್ಲಿ ಕಾಂಗ್ರೆಸ್ ಸರಿಯಾದ ಅಭ್ಯರ್ಥಿಯನ್ನ ಹಾಕಿದ್ರು. ಕೇವಲ 10-12 ಸಾವಿರ ಮನೆ ಇದ್ರಲ್ಲಿ ಮುಗ್ಗರಿಸ್ಬಿದ್ದಿತ್ತು. ಸೊ ಯಾವುದು ಇದ್ರಲ್ಲಿ ಶಿಕಾರಿಪುರದಲ್ಲಿ. ಹೀಗೆ ಹಲವಾರು ಕಡೆಗಳಲ್ಲಿ ಹಿಂದೆ ಪರಮೇಶ್ವರ್ ಸೋಲ್ಸೋದಕ್ಕೆ ಕಾಂಗ್ರೆಸ್ ಅವರೇನೆ ಸೋಲ್ಸಿದ್ರು. ಸಿದ್ದರಾಮಯ್ಯ ನನಗೆ ಏನು ಪ್ರತಿಸ್ಪರ್ಧಿ ಆಗ್ತೇನೆ ಮುಖ್ಯಮಂತ್ರಿಗೆ ಅಂತಲೂ ಒಂದಷ್ಟು ಇದೆ. ಸೊ ಹೀಗೆಲ್ಲ ಮಾತುಗಳು ನಡೀತಾ ಇರುತ್ತೆ. ಇಲ್ಲೂ ನಾವು ಕಂಡ್ಕೊಂಡ ಹಾಗೆ ಇಲ್ಲಿ ನೋಡಿ ನೀವು ಈ ಸಲ ಕಾಂಗ್ರೆಸ್ ಚುನಾವಣೆ, ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಶಿಗ್ಗಾವಿಲಿ ಕಾಂಗ್ರೆಸ್ಗೆ ಹೆಚ್ಚು ಓಟ್ ಬಂದಿದೆ.
ಹೌದು.
ಆದ್ರೆ 40,000 ಲೀಡ್ ಬಂದಿತ್ತು ಬಿಜೆಪಿಗೆ.
ಅಲ್ಲಿ
ಯಾಕೆ ಲೋಕಸಭಾ ಚುನಾವಣೆ ಲೀಡ್ ಬಂದಿಲ್ಲ? ಇದು ಯಾರ ಭದ್ರಕೋಟೆನೂ ಅಲ್ಲ. ಜನ ಒಂದು ಸಂತೋಷದ ವಿಚಾರ ನನಗೆ ಶಿಗ್ಗಾವಿ ಕ್ಷೇತ್ರದ ವಿಚಾರಕ್ಕೆ ಬಂದಾಗ, ಇದು ಕನಕದಾಸರ ಹುಟ್ಟೂರು ಬಾಡ ಇರುವಂತಹ ಕ್ಷೇತ್ರ, ಅದೇ ರೀತಿಯಲ್ಲಿ ಶಿಶುನಾಳ ಶರೀಫರ ಕ್ಷೇತ್ರ, ಒಂದಷ್ಟು ಸೌಹಾರ್ದತೆ, ಸಹಿಷ್ಣುತೆ ಮತ್ತೆ ಸಹಬಾಳ್ವೆ ಇವೆಲ್ಲವನ್ನು ಜೀವಿಸ್ತಾ ಇರುವಂತಹ ಕ್ಷೇತ್ರ.
ಶಿಶುನಾಳ ಶರೀಫ್
ಹೆಚ್ಚಿನ ಯುವಕರು ಏನು ವಿದ್ಯಾವಂತರಾಗಿ ಜೀವನವನ್ನ ಕಟ್ಕೊಳ್ಳೋದಕ್ಕೆ ಆತುರಿತಿರುವಂತಹ ಕ್ಷೇತ್ರ. ಇದು ಯಾರ ಭದ್ರಕೋಟೆನೂ ಅಲ್ಲ. ಆಮೇಲೆ ಇಲ್ಲಿ ಹಣದ ಪ್ರಭಾವ ಆ ಮಟ್ಟಿಗಿಲ್ಲ, ಜನ ತೀವ್ರವಾದ ಜಾತಿವಾದಿಗಳು ಅಲ್ಲ. ಆಮೇಲೆ ಒಂದೇ ಜಾತಿಗೆ ಇಲ್ಲಿ ಏನು ತುಂಬಾ ಬಲವಾದ ಬಲಿಷ್ಠವಾದಂತಹ ಶಕ್ತಿ ಇದೆ ಅಂತಲೂ ಇಲ್ಲ. ಒಂದು ರೀತಿಯಲ್ಲಿ ಕರ್ನಾಟಕದ ಏನು ಸರ್ವಜನಾಂಗದ ಶಾಂತಿಯ ತೋಟ ಅನ್ನೋದನ್ನ ಒಂದು ರೀತಿಯಲ್ಲಿ ಪ್ರತಿನಿಧಿಸುತ್ತಿರುವಂತಹ ಕ್ಷೇತ್ರ ಶಿಗ್ಗಾವಿ.
ಕ್ಷೇತ್ರ.
ಹಾಗಾಗಿ ಕ್ಷೇತ್ರದಲ್ಲಿ ಕಳೆದ 4 ಸಲ MLA ಆದವರು ಯಾವ್ಯಾವ ಕಾರಣಗಳಿಗಾದ್ರೂ 4 ಸಲನೂ ಒಬ್ಬರೇ ಆಗಿದ್ದಾರೆ ಅನ್ನೋದರ ಹೊರತಾಗಿಯೂ ನಾವು ಯೋಚನೆ ಮಾಡಿದಾಗ ಈ ಕ್ಷೇತ್ರ ಆ ಪ್ರಗತಿಪರ ರೈತರು ಇರುವಂತಹ ಏನು ವೀಳ್ಯದೆಲೆ, ಈ ಕ್ಷೇತ್ರದ ವೀಳ್ಯದೆಲೆ ತುಂಬಾ ಹೆಸರುವಾಸಿ. ಅದೇ ರೀತಿಯಲ್ಲಿ ರೈತರ ಸಮಸ್ಯೆಗಳು ಇದೆ. ನಮ್ಗೆ ಎಷ್ಟೋ ಜನ ಯುವಕರು, ಮೊನ್ನೆ ನಾನು ಸವಣೂರಲ್ಲಿದ್ದಾಗ, ಸವಣೂರು ಹೋಟ್ಲಲ್ಲಿ ಕೂತಿದ್ದಾಗ ಒಂದಷ್ಟು ಯುವಕರ ಗುಂಪು ಬಂದು ಹೇಳಿದ್ರು, ಸರ್ ಇಲ್ಲಿ ತುಂಬಾ ಇದಿದೆ, ನೀವೇನಾದ್ರೂ ನಿರುದ್ಯೋಗ ಜಾಸ್ತಿ ಇದೆ, ವಿದ್ಯಾವಂತರಿಗೆ ಉದ್ಯೋಗ ಕೊಡುವಂತದ್ದು ಏನಾದ್ರೂ ನೀವು ಮಾಡ್ಬೇಕು ಸರ್ ಅಂತ. ಹಾಗೆ ನೋಡಿದ್ರೆ ಒಬ್ಬ ಮುಖ್ಯಮಂತ್ರಿ ಆಗಿದ್ದಂತಹ ಬೊಮ್ಮಾಯಿಯವರ ಕ್ಷೇತ್ರ, ಇಲ್ಲಿ ತಾಲೂಕು ಆಫೀಸುಗಳು, ನೀವು ಸವಣೂರು ತಾಲೂಕು ಆಫೀಸ್ ನೋಡಿ, ಶಿಗ್ಗಾವಿ ತಾಲೂಕು ಆಫೀಸ್ ಎಲ್ಲ ಊರಿಂದ ಹೊರಗಿದೆ.
ಬೊಮ್ಮಾಯಿ.
ಜನ ಊರಿಂದ ಬರೋದಕ್ಕೆ ಬಸ್ ಹತ್ಕೊಂಡು, ಬಸ್ ಇವತ್ತು ಬಹುತೇಕ ಕಡೆಗಳಲ್ಲಿ ಏನಾಗ್ಬಿಟ್ಟಿದೆ, ತಾಲೂಕು ಕಚೇರಿಗಳು ಮತ್ತು DC ಕಚೇರಿಗಳು ಕಾರ್ ಇರುವಂತವ್ರಿಗೆ ಮಾತ್ರ, ಕಾರು ಅಥವಾ ಟೂ ವೀಲರ್ ಇರೋರ್ಗೆ ಮಾತ್ರ ಅಲ್ಲಿ ಹೋಗೋದಕ್ಕೆ ಅವಕಾಶ ಇದೆ. ಬಸ್ಸಲ್ಲಿ ಬರೋರ್ಗೆ 3 ಕಿಲೋಮೀಟರ್ 4 ಕಿಲೋಮೀಟರ್ ನಡೀಬೇಕು, ಇಲ್ಲಾಂದ್ರೆ ಆಟೋದಲ್ಲಿ ಹೋಗ್ಬೇಕು. ಈ ತರದ ಪರಿಸ್ಥಿತಿ. ತಾಲೂಕು ಆಫೀಸ್, ತಾಲೂಕು ಆಸ್ಪತ್ರೆ ಶಿಗ್ಗಾವಿ ಒಂದು ತಾಲೂಕು ಹೈಟೆಕ್ ಆಸ್ಪತ್ರೆ ಇರ್ಬೇಕಾಗಿತ್ತು, ಇದೆಯಾ? ಇಲ್ಲ.